ಈ ಅಧಿಕಾರಿಗಳು ಈ ರೀತಿ ಅವಮಾನ ಮಾಡಿದ್ದಕ್ಕೆ ನಮ್ಮ ಟೈಮ್ ನಾವು ಯಾಕೆ ವೇಸ್ಟ್ ಮಾಡ್ಬೇಕು? ಅವ್ನು ಕೂತ್ಕೊಳ್ಳಿಸಿ ಹೋಗ್ಲಿ, ಹಕ್ಕುಚ್ಯುತಿ ನೋಡಿಕೊಳ್ಳಿ, ಏನ್ ಬೇಕಾದ್ರೂ ಮಾಡಿ, ಅವ್ರು ಮಾಡಿಕೊಳ್ಳಿ ಅವರು. Why we are for them?
Correct sir, correct correct.
ಅವ್ರು ಅವರು ಮಾಡುವ ತಪ್ಪು, ನಾವು ನೀವು ನಮ್ಮ ಟೈಮನ್ನು ವೇಸ್ಟ್ ಮಾಡಿ ಕರ್ಸಿ ಕೂತ್ಕೊಂಡು ನಾವು ಯಾಕೆ ಇವರಿಗೆ ನಿಲ್ಬೇಕು?
No, you summon him in the chambers. Uh, listen to him.
ಆದಾಗ ನಾನು ಶಾಸ ಸರ್ಕಾರ ಕೂಡ ಹೇಳ್ತೇನೆ, ನೀವು ಶಾಸಕರ ಪರವಾಗಿ ನಿಲ್ಬೇಕು, ಅದು ಹಕ್ಕುಚ್ಯುತಿಗೆ ಹೋಗ್ಲಿ, ಅವ್ರು strict action ಕೊಡಿ.
Yes sir, thank you sir, thank you sir, thank you sir.
ಆಯ್ತು, ಅಧಿಕಾರಿ ಇಂಪಾರ್ಟೆಂಟ್, ನಮಗೆ ಶಾಸಕರು ಇಂಪಾರ್ಟೆಂಟ್. ಯಾವುದೇ ನಮ್ಮ ಶಾಸಕರಿಗೆ ಇರಲಿ, ಯಾರಿಗೆ ಇರಲಿ, ನಾವು ಕೊಡೋ ವೇತನಕ್ಕಿಂತಲೂ ನಾವು ಕೊಡೋ ಟಿ ಎ ಡಿಗಿಂತಲೂ ಎಷ್ಟೆಲ್ಲ ನಾವು ಸವಲತ್ತು ಕೊಡ್ತೇವೆ, ಎಲ್ಲಕ್ಕಿಂತಲೂ ಅಗತ್ಯವಾಗಿ ಬೇಕಂದ್ರೆ ಗೌರವ ಬೇಕು. ಗೌರವ is number one. ಜನ ಗೌರವಕ್ಕೆ ಅಪೇಕ್ಷೆ ಪಡ್ತಾ ಹೊರತು ಬೇರೆ ಸವಲತ್ತೆಲ್ಲ ನೆಕ್ಸ್ಟ್. ಆದಾಗ ಇಂಥ ಸಂದರ್ಭದಲ್ಲಿ ಶಾಸಕರಿಗೆ ಆ ಏನು ಕೆಲಸ ನಮ್ಗೆ ಅದು ಗೊತ್ತಿಲ್ಲ, ಹಾಗೆ ಕೆಲಸಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ. ಆದರೆ ಅದರ ಬಗ್ಗೆ ಕರೆದಾಗ ಮುಂದೆ ಮಾತಾಡುವಂಥ ಸೌಜನ್ಯ ತೋರದಂತಹ ಅಧಿಕಾರಿಗಳನ್ನು ನಮ್ಗೆ ಯಾರಿಗೂ ಕೂಡ ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಫಸ್ಟ್ ಎಲ್ಲ ಅಧಿಕಾರಿಗಳು ಶಾಸಕರು ಮತ್ತು ಜನಪ್ರತಿನಿಧಿಗಳಿಗೆ ಗೌರವ ಕೊಡುವಂಥ ಕೆಲಸ ಇವತ್ತು ಆಗಬೇಕು. ಅವರು I A S ಅದಕ್ಕಿಂತ ದೊಡ್ಡ ಏನೇ ಕಲ್ತಿದ್ರು ಕೂಡ ಕಲ್ತವ್ರು ಅರ್ಥ ಮಾಡಿಕೊಳ್ಬೇಕು. ಅವರು ಗೌರವ ಕೊಟ್ಟರೆ ಮಾತ್ರ ಅವ್ರಿಗೆ ಕೂಡ ಗೌರವ ರಿಟರ್ನ್ ಸಿಗ್ತದೆ, ಇಲ್ಲ ಅವ್ರಿಗೆ ಕೂಡ ಗೌರವ ಸಿಕ್ಕದಂಥ ಪರಿಸ್ಥಿತಿ ಇವತ್ತು ಆಗ್ತದೆ. ಆದ ಕಾರಣ ಈ ಇನ್ಸಿಡೆಂಟ್ ಏನು ಅದು ಕೆರೆ ಏನು ಇದೆ ಅನ್ನೋದು ಬೇಕು ನನ್ಗೆ ಗೊತ್ತಿಲ್ಲ. ಅದರಲ್ಲಿ ಅವರು ಅವನ ಅಧಿಕಾರಿಗಳ ಅದು ಏನಿರ್ಬೋದು, ಕರೆಕ್ಟ್ ಇರ್ಬೋದು, ಅಥವಾ ಅಲ್ಲಿ ಇನ್ಸಿಡೆಂಟ್. ಮತ್ತು ನಾನು ಹೇಳುವಂಥದ್ದು, ಶಾಸಕರು ಕರೆದಾಗ ಮಾತಾಡ್ಬೇಕಂತ ಹೇಳಿದಾಗ ಈ ರೀತಿ ಅವಮಾನ ಮಾಡೋದು ಅದು ಇಡೀ ಸದನಕ್ಕೆ ತೋರುವಂಥ ಅವಮಾನವಾಗಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಇದನ್ನು ಬಹಳ ಗಂಭೀರವಾಗಿ ನಾವು ಇಡೀ ಸದನ ಸರ್ಕಾರ ನಾವು ಕೂಡ ಪರಿಗಣಿಸ್ತೇವೆ, ಸರ್ಕಾರ ಕೂಡ ಪರಿಗಣಿಸಬೇಕು. ಇದರ ಬಗ್ಗೆ ಒಂದು ಈ ಒಂದು ಕ್ರಮ ಮಾತ್ರ ಅಲ್ಲ, ಇದು ಬೇರೆಯವರಿಗೆ ಕೂಡ ಒಂದು ಎಚ್ಚರಿಕೆ ಗಂಟೆ ಕೂಡ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದ ಕಾರಣ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಇದನ್ನು ಹಕ್ಕುಬಾಧ್ಯತೆ ನಮ್ಮ ಹಕ್ಕುಚ್ಯುತಿ ಸಮಿತಿಗೆ ಅದನ್ನು ನಾನು ವಹಿಸ್ತೇನೆ.
ತಮಗೆ ಅಂತಿಮವಾಗಿರ್ತಕ್ಕಂಥ ನಿರ್ಣಯ ಮಾಡುವಂಥ ಹಕ್ಕಿದೆ. ಆದರೆ ಅದು ಏನು ನಡೆದಿದ್ದು ಅಂಥೇಳಿ natural justice, opportunity for natural justice ನೀವು ಅವ್ರಿಗೂ ಕೊಡಬೇಕಾಗುತ್ತೆ.
ಅದು ಸಮಿತಿಯಲ್ಲಿ ಆಯ್ತು, ಕೂತ್ಕೊಳ್ಳಿ, ನೀವು ಯಾಕೆ ಮಾತಾಡ್ತಾರೆ?
ಆಗುತ್ತಲ್ಲ ಸರ್.
ಅವರು ಹೇಳ್ತಾರೆ, ಕಾನೂನು ಸಚಿವರು ಹೇಳ್ತಾರಲ್ಲ, ನೀವು ಕೂತ್ಕೊಳ್ಳಿ.
ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗ್ಬೇಕಲ್ಲ.
ಆಯ್ತು, ಕಾನೂನು ಸಚಿವರು ಮಾತಾಡು, ಯಾಕೆ ಎದ್ದು ನಿಲ್ತೀರಿ?
Opportunity for giving him natural justice. Kindly call all of the, you take any decision.
ನೋಡಿ, ಅಲ್ಲ ಅಲ್ಲ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ಯಾಕೆ ಈ ರೀತಿ ಮಾತಾಡಿದ್ರಿ ನೀವು? ಈಗ ಸರ್ಕಾರ ಅವ್ರದ್ದೊಂದು ಸಲಹೆ ಸೂಚನೆ ಕೊಟ್ಟಿಲ್ಲ ಅಂತ ನಾನು ಹೇಳುದಿಲ್ಲ, ನಿಮ್ಮ ಇದ್ದಾರೆ, you are right. But ನಾನೇನು ಎನಿಸ್ ಅಂತ ಹೇಳಿದ್ರೆ, ಈ ಅಧಿಕಾರಿಗಳು ಈ ರೀತಿ ಅವಮಾನ ಮಾಡಿದ್ದಕ್ಕೆ ನಮ್ಮ ಟೈಮ್ ನಾವು ಯಾಕೆ ವೇಸ್ಟ್ ಮಾಡ್ಬೇಕು? ಅವ್ನು ಕೂತ್ಕೊಳ್ಳಿಸಿ ಹೋಗ್ಲಿ, ಹಕ್ಕುಚ್ಯುತಿ ನೋಡಿಕೊಳ್ಳಿ, ಏನ್ ಬೇಕಾದ್ರೂ ಮಾಡಿ, ಅವ್ರು ಮಾಡಿಕೊಳ್ಳಿ ಅವರು. Why we are for them?
Correct sir, correct correct.
ಅವ್ರು ಅವರು ಮಾಡುವ ತಪ್ಪು, ನಾವು ನೀವು ನಮ್ಮ ಟೈಮನ್ನು ವೇಸ್ಟ್ ಮಾಡಿ ಕರ್ಸಿ ಕೂತ್ಕೊಂಡು ನಾವು ಯಾಕೆ ಇವರಿಗೆ ನಿಲ್ಬೇಕು?
No, you summon him in the chambers. Uh, Listen to him. Take any.
ಸರ್, ಅದು ಸೀನಿಯರ್ ಸೀನಿಯರ್
ಅಧ್ಯಕ್ಷ
ಈಗ ಈಗ ಶಾಸ ಈಗ ನೋ ನೋವಾದದ್ದು ಶಾಸಕರಿಗೆ ನೋವಾದದ್ದು ಆಗಿದೆ.
ನಾಯಕರಿಗೆ ಆ ರೀತಿ ಆಗಿದೆ ಅಂದ್ರೆ ನೀವು ರೆಫರ್ ಮಾಡಿ ಸರ್.
ಎರಡು ಆಪ್ಷನ್ ಇದೆ, ಒಂದು ಹಕ್ಕುಚ್ಯುತಿ ಕೊಡ್ಬೋದು, ಒಂದು ಚೇಂಬರ್ ಕೂಡ ಕರಿಬಹುದು.
ಅಧ್ಯಕ್ಷರೇ,
ನಿಮ್ಮ ಶಾಸಕರಿನ ಅಭಿಪ್ರಾಯ ಅಂತ ನಾನು ಎಲ್ಲಿಗೆ ಎಲ್ಲಿ
ಅಧ್ಯಕ್ಷರೇ, ಅಧ್ಯಕ್ಷ ಅಧ್ಯಕ್ಷರೇ
ಸರ್, ಅದು ಹಕ್ಕುಚ್ಯುತಿ ಸಮಿತಿಗೆ ರೆಫರ್ ಮಾಡಿದಿರಿ, ಮಾಡ್ರಿ ಸರ್. ಅದು ನಾವೆಲ್ಲ ಅವ್ನ ಕರೆದು ಕಾಂಪ್ರಮೈಸ್ ಮಾಡ್ಲಕ್ ಆಗೋದಿಲ್ಲ.
ಅಧ್ಯಕ್ಷರೇ, ನಿಮ್ಮ ರೂಲಿಂಗ್ ಅನ್ನ ನಾವು ಸ್ವಾಗತಿಸ್ತೇವೆ.
ಆಯ್ತಪ್ಪ.
ಒಂದ್ ಒಳ್ಳೆ ರೂಲಿಂಗ್ ಅನ್ನ ಕೊಟ್ಟಿದ್ದೀರಿ.
ಈಗ ನೋಡಿ, ಆ ಶಾಸಕರಿಗೆ ಆದ ಅವಮಾನ ಅವರಿಗೆ ಮಾತ್ರ ಗೊತ್ತು, ನಮ್ಗೆ ನಿಮ್ಗೆ ಯಾರಿಗೂ ಕೂಡ ಗೊತ್ತಾಗುದಿಲ್ಲ.
Correct sir, correct sir, you are
Yes sir, yes sir,
ಆ ಇದರಲ್ಲಿ ಅವರಿಗಾದ ನೋವನ್ನು.
right sir.
ಸೊ ನಾವ್ಯಾಕೆ ಅವರಿಗೆ ಅಟ್ಲೀಸ್ಟ್ ನಮಗೆ ಅವತ್ತು ಏನ್ ಮಾಡ್ಲಿಕ್ಕೆ ದೂರ, ಅವ್ರಿಗೆ ನೋವಿನ ಮೇಲೆ ಮತ್ತೆ ನಾವ್ ಯಾಕೆ ನೋವು ಕೊಡಬೇಕು? ಆದಾಗ ನಾನು ಶಾಸ ಸರ್ಕಾರ ಕೂಡ ಹೇಳ್ತೇನೆ, ನೀವು ಶಾಸಕರ ಪರವಾಗಿ ನಿಲ್ಬೇಕು, ಅದು ಹಕ್ಕುಚ್ಯುತಿಗೆ ಹೋಗ್ಲಿ, ಅವ್ರು strict action ತಗೊಳ್ಳಿ.
yes sir, thank you sir, thank you sir, thank you sir.
ಆಯ್ತಾ sir? ತಾವು ಇವತ್ತು ಒಂದು ಉತ್ತಮ ಒಂದು ಸಿಸ್ಟಮ್ ಇಂದಾಗಿ ಈ ರೀತಿ ಮಾಡುವಂತ ಹೇಳಿದ್ದೀರಿ. ಆದರೆ ನಮ್ಮ ನನ್ನ ಆತ್ಮಸಾಕ್ಷಿ ಏನ್ ಹೇಳ್ತೇನೆ ಅಂತ ಹೇಳಿದ್ರೆ, ಇಂಥ ಅಧಿಕಾರಿಗಳಿಗೆ ನಮ್ಮ ಕಚೇರಿಯಲ್ಲಿ ಯಾವುದೇ ಅವಕಾಶ ಕೊಡಬಾರ್ದು. ಆಯ್ತಾ? ಅವರು ಪ್ರಿವಿಲೇಜ್ ಕಮಿಟಿ ಹೋಗಿ ಅಲ್ಲಿ ಏನ್ ಬೇಕಾದ್ರೂ ಅವರು ಮಾಡಿಕೊಳ್ಳಿ. ಪ್ರಿವಿಲೇಜ್ ಕಮಿಟಿ ಮಾತ್ರ ಇದನ್ನು ನಿಭಾಯಿಸಿ ಆದಷ್ಟು ಬೇಗನೆ ತೀರ್ಮಾನ ಕೊಡ್ಬೇಕು. ನಮ್ಗೆ ಅಧಿಕಾರಿ ಇಂಪಾರ್ಟೆಂಟ್, ನಮ್ಗೆ ಶಾಸಕರು ಇಂಪಾರ್ಟೆಂಟ್. ಇದರಲ್ಲಿ ಅವರ ಕೆಲಸ ಕಾರ್ಯಗಳ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಅದು ಅವ್ರು ಹೇಳಿ ಸತ್ಯ ಇರ್ಬೋದು, ಅಲ್ಲಿ ವಿಚಾರ ಇರ್ಬೋದು, ಆನೆಸ್ಟ್ ಇರ್ಬೋದು. ಆದ್ರೆ ಶಾಸಕ ಅಗೌರವ ತೋರಿಸುವಂಥದ್ದು, ಕರೆದಾಗ ಮಾತಲ್ಲಿ ಕೂತ್ಕೊಂಡು ಯೋಗ್ಯ ಮಿನಿಸ್ಟರ್ಗಳು ತಾವೊಂದು ಶಾಸಕ ಕರೆದ ಎಲ್ಲಿಗೆ ಹೋಗಿ ಕಾದು ಕೂತ್ಕೊಂಡು ನಿಮ್ಮ ಸಮಯ ಬಿಟ್ಟು ಬಂದು ಕೂತ್ಕೊಂಡು ಅದು ಅರ್ಧ ಗಂಟೆ ನೀವು ಹತ್ತು ನಿಮಿಷ ಮಾತಾಡಿ ಶಾಸಕರ ಜೊತೆ ಎಲ್ಲಿದ್ರು ಕೂಡ ಮಾತಾಡಿಕೊಂಡು ಹೋಗ್ತೀರಿ. ಅಧಿಕಾರಿಗಳೇನಿದು problem? You are the government, they are the government servants. ಇದರಲ್ಲಿ ಸೊ you are supreme. ಶಾಸಕರ ಅವಮಾನ ಮಾಡಲಿಕ್ಕೆ ಅದು ನಾವು ಬಿಡ್ಲಿಕ್ಕೆ ಸಾಧ್ಯ. ಕೆಲಸ ಮಾಡದಿದ್ದ ಅದು ಕೆಲಸ ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ನ್ಯಾಯಯುತವಾಗಿದ್ರೆ ಮಾಡ್ತಾ, ಇಲ್ಲದ್ರೆ ಮಾಡುದಿಲ್ಲ. ಆದ್ರೆ ಇಷ್ಟೆಲ್ಲ ಕಲ್ತು ಶಾಸಕರು ಕರೆದಾಗ ಒಂದು ಮಾತಾಡೊಂದು ಸೌಜನ್ಯ ಕೂಡ ಇಲ್ಲ ಅಂತ ಹೇಳಿದ್ರೆ ಅವಮಾನ ಮಾಡಿದ್ರು ನಾವು ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಪ್ರಿವಿಲೇಜ್ ಕಮಿಟಿಗೆ ಹೋಗ್ಲಿ, ಮತ್ತು ಅದನ್ನು ಏನ್ ಬೇಕಾದ್ರೆ ಅಲ್ಲಿ ಶಿಕ್ಷೆ ಆಗ್ಲಿ ಅಂತ ಹೇಳಲಿಕ್ಕೆ ನಾನು ಬಯಸಿ ಬಯಸ್ತೇನೆ.
ಸಿಕ್ಸರ್ ಹೊಡೆದ್ರು ನಮ್ಮ ಸ್ಪೀಕರ್.
ಎರಡು ಇಲ್ಲ ಆಗಲ್ಲ ಯಾರಿಗಾದ್ರೂ ಕೂಡ ಆಯ್ತು. ಈಗ ಕೃಷ್ಣ ಬೈರೇಗೌಡರು ಬಿಲ್,
ಈ ವಿಚಾರಕ್ಕೆ ಅಭಿನಂದಿಸ್ತೀವಿ ಸ್ಪೀಕರ್ ಸಾಹೇಬ್ರೆ.
ಕೃಷ್ಣ ಬೈರೇಗೌಡರು
ಪ್ರದೀಪ್ ಈಶ್ವರ್ ಅವರ ಬೆಂಬಲಕ್ಕೆ ಬರಬೇಕು ಸರ್.
ಮಾನ್ಯ ಸಭಾಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಭೂ ಕಂದಾಯ ತಿದ್ದುಪಡಿ ವಿಧೇಯಕವನ್ನು
ತಮಗೆ ಅಲ್ಲ.
ಅದೇ ಪರ್ಸನಲ್ ಅಲ್ಲ.
ಮಂಡಿಸಲು ತಮ್ಮ ಮುಖಾಂತರ ಸದನದ ಅನುಮತಿ ಕೋರುತ್ತಿದ್ದೇನೆ.
ಕಿತಾಪತಿ ನೀವು ಪ್ರಸ್ತಾವನೆ ಈಗ ಮನ್ನಿಸಲಾಯಿತು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.